ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಒಂದು ಸಲ ವಿವೇಕಾನಂದರಿಗೆ ಒಬ್ಬ ಬಾಲಕ ಹೇಳಿದಂತೆ, ಸ್ವಾಮೀಜಿ, ಇಲ್ಲಿ ಒಬ್ಬ ಮಹಾನ್ ವ್ಯಕ್ತಿಗಳಿದ್ದಾರೆ, ಇಪ್ಪತ್ತು ವರ್ಷದಿಂದ ಗುಹೆಯಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ನಂತೆ. ಅವರು ಮಾತಾಡಲಿಲ್ಲ, ನಡಿ ಹೋಗ ನೋಡುವ ಅಂತಂದ್ರಂತೆ. ಅವಾಗ ಆ ಬಾಲಕ ವಿವೇಕಾನಂದ ಕರ್ಕೊಂಡು ಹೋದಂತೆ, ಆ ಗವಿಯೊಳಗೆ ಕರ್ಕೊಂಡು ಹೋದಂತೆ. ಅವನು ಇಪ್ಪತ್ತು ವರ್ಷದಿಂದ ತಪಸ್ಸು ಮಾಡ್ತಾ ಇದ್ದಂತೆ. ಆಮೇಲೆ ನೋಡಿಬಿಟ್ಟು ಹೊರಗಡೆ ಬಂದಂತೆ. ಆಮೇಲೆ ವಿವೇಕಾನಂದರು ಏನೂ ಮಾತಾಡಲಿಲ್ಲಂತೆ, ಏನಂದರೆ ಏನೂ ಮಾತಾಡಲಿಲ್ಲಂತೆ. ಆಮೇಲೆ ಹೊರಗಡೆ ಬಂದ್ರಂತೆ. ಹೊರಗಡೆ ಬಂದುಬಿಟ್ಟು ಆ ಬಾಲಕನಿಗೆ ಅವ್ರ ಬಗ್ಗೆ ಏನು ಹೇಳ್ತಾರೆ ಏನು ಹೇಳ್ತಾರೆ ಏನು ಹೇಳ್ತಾರೆ ಅಂತ ಕುತೂಹಲ. ಅವಳು ಕೇಳೇ ಬಿಟ್ಟ, ನಿಮ್ಗೇನು ಅನಿಸುತ್ತೆ ಅವ್ರು ನೋಡಿದರೆ ಅಂತ. ಅವಾಗ ವಿವೇಕಾನಂದರು ಹೇಳಿದ್ರು, ಇದು ಏನಿದು ಅಂತೆ, ಕಲ್ಲು, ಇದು ಸಾವಿರ ವರ್ಷದಿಂದ ಇಲ್ಲೇ ಬಿದ್ದಿದೆ, ಇದು ಸಾವಿರ ವರ್ಷದಿಂದ ಇಲ್ಲೇ ಬಿದ್ದಿದೆ, ಆತ ಇಪ್ಪತ್ತು ವರ್ಷದಿಂದ ಅಲ್ಲೇ ಬಿದ್ದಿದ್ದಾನೆ. ಅದರಿಂದ ಉಪಯೋಗ ಆಗದೇ ಇದ್ದರೆ ಏನು ಪ್ರಯೋಜನ? ಈ ಕಲ್ಲನ್ನು ಒಡೆದು ಮನೆ ಕಟ್ಟಿದ್ರೆ ಉಪಯೋಗ. ಕಲ್ಲನ್ನು ಒಡೆದು ಬಿಟ್ಟು ಪೀಸ್ ಮಾಡಿಬಿಟ್ಟು ಒಂದು ಮನೆ ಕಟ್ಟಿದ್ರೆ ಅದು ಉಪಯೋಗ ಆಗುತ್ತೆ. ಇಪ್ಪತ್ತು ವರ್ಷದಿಂದ ಈ ತಪಸ್ಸೆ ಕುಂತ್ಕೊಂಡಿದ್ದಾನೆ ಒಳಗಡೆ, ಅದು ಸಮಾಜಕ್ಕೆ ಹೊರಗಡೆ ಬಂದು ಲೋಕೋದ್ಧಾರ ಮಾಡಲಿಲ್ಲ, ಸಮಾಜ ಉದ್ಧಾರ ಮಾಡಲಿಲ್ಲ ಅಂದರೆ ಏನು ಪ್ರಯೋಜನ? ಅದರ ಕಲ್ಪನೆ ಬಸವಣ್ಣವರು ಆತ್ಮಶುದ್ಧಿ. ಆತ್ಮಶುದ್ಧಿಯನ್ನು ಮಾಡಿಕೊಳ್ಳೋ ಪ್ರತಿಯೊಬ್ಬರು ಮಾಡ್ಕೋಬೇಕು. ತದನಂತರ ಏನು ಮಾಡಬೇಕು? ಸಮಾಜದ ಶುದ್ಧಿ ಮಾಡಬೇಕು. ತನ್ನ ಆತ್ಮಶುದ್ಧಿಯಾದ ನಂತರ ಅದೇ ರೀತಿ ಸಮಾಜವನ್ನು ಶುದ್ಧಿ ಮಾಡಬೇಕು. ಹೊರಗಿನ ತನ್ನ ಸಮಾಜವನ್ನು ಶುದ್ಧಿ ಮಾಡಬೇಕು ಆತ್ಮಶುದ್ಧಿಯ ನಂತರ. ಈ ಒಂದು ಕಲ್ಪನೆ ಬಸವಣ್ಣವರು. ಅಂದರೆ ತಾನು ದೇವರಾಗಬೇಕು, ತಾನು ಶಿವನಾಗಬೇಕು, ತಾನು ಶಿವನಾಗಿ ಆಮೇಲೆ ಸಮಾಜವನ್ನು ಭಗವಂತನನ್ನಾಗಿ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಇದು ಬಸವಣ್ಣವರ ಕಲ್ಪನೆ. ಅದಕ್ಕೆ ಈ ಅನುಭವ ಮಂಟಪ ಮೊದಲು ಬಸವಣ್ಣ ತಾನು ಶುದ್ಧನಾದ, ತದನಂತರ ಎಲ್ಲರನ್ನೂ ಶುದ್ಧಿ ಮಾಡೋಕ್ಕೆ ಪ್ರಾರಂಭ ಮಾಡಿದ. ಎಲ್ಲರಿಗೂ ಅಂಗೈಯಲ್ಲಿ ಲಿಂಗ ಕೊಟ್ಟ, ಅವರಿಗೆ ಸಾಧನ ಮಾರ್ಗವನ್ನು ತೋರಿಸಿದ, ಸಾಧನ ಮಾರ್ಗವನ್ನು ತೋರಿಸಿದ, ಭಗವಂತನಲ್ಲಿ ಐಕ್ಯ ಆಗುವಂಥದ್ದನ್ನು ತೋರಿಸಿದ, ಸಮಾಜದ ಶುದ್ಧಿಯನ್ನು ತೋರಿಸಿದ. ಅಲ್ಲಿ ನೋಡಿ, ಆವಾಗ ಜಾತಿ ಭೇದ ಇಲ್ಲ, ವರ್ಣ ಭೇದ ಇಲ್ಲ, ಹೆಣ್ಣು ಗಂಡು ಎಂಬುದು ಇಲ್ಲ, ಮೇಲು ಕೀಳು ಎಂಬುದಿಲ್ಲ, ಎಲ್ಲರೂ ಸಮಾನರು. ಶರಣರ ಅನುಭವ ಮಾಡಿ ಎಲ್ಲರೂ ಸಮಾನರು. ಯಾರಾದರೂ ಒಂದು ಹೊಸದಾದ ವಚನವನ್ನು ಬರೆದ್ರಂದರೆ ಅದನ್ನು ಆ ಸಭೆಯಲ್ಲೇ ಮಂಡಿಸಲಾಗ್ತಾ ಇತ್ತು. ಆ ಎಲ್ಲ ಶರಣರು ಅದನ್ನು ಸರ್ವಾನುಮತದಿಂದ ಒಪ್ಪಿಕೊಂಡಾಗ, ಅದನ್ನು ಚರ್ಚೆ ಮಾಡಿ ಅದನ್ನು ಚರ್ಚೆ ಮಾಡಿ ಎಲ್ಲರೂ ಒಪ್ಪಿಕೊಂಡಾಗ ಆ ಒಂದು ವಚನ ಪಾಸ್ ಆಗ್ತಿತ್ತು. ಅದನ್ನು ವಚನಗಳಲ್ಲಿ ಒಂದು ಲಿಸ್ಟಲ್ಲಿ ಸೇರ್ಪಡೆ ಆಗ್ತಾ ಇತ್ತು. ಅದು ವಚನದ ಲಿಸ್ಟ್ನಲ್ಲಿ ಅವಾಗ ಸೇರ್ತಾ ಇತ್ತು. ಅಂದರೆ ಎಲ್ಲರೂ ವಿಮರ್ಶೆ ಮಾಡಿ, ಅದರ ಮೇಲೆ ವಿಮರ್ಶೆ ಮಾಡಿ ಆಮೇಲೆ ಅದನ್ನು ಪಾಸ್ ಮಾಡಲಾಗ್ತಾ ಇತ್ತು ವಚನಗಳು. ಇವತ್ತು ನಾವು ಲೋಕಸಭೆಯಲ್ಲಿ, ವಿಧಾನಸಭೆಯಲ್ಲಿ ಒಂದು ಬಿಲ್ ಮಂಡನೆ ಮಾಡ್ತೀವಿ. ಆ ಬಿಲ್ ಮಂಡನೆ ಮಾಡಿದ್ಮೇಲೆ ಚರ್ಚೆಗಳಾಗ್ತವೆ. ಚರ್ಚೆಗಳಾದ್ಮೇಲೆ ಆಮೇಲೆ ಟೂ ಬೈ ತರ್ಡ್ ಮೆಜಾರಿಟಿಯಿಂದ ಅದಕ್ಕೆ ಒಪ್ಪಿಗೆ ಕೊಟ್ಟು ಆಮೇಲೆ ಅದನ್ನು ಪಾಸ್ ಮಾಡಿ ಆಮೇಲೆ ರಾಷ್ಟ್ರಪತಿ ಅಂಕಿತ ಹಾಕಿ ಅದು ಹೆಂಗೆ ಕಾನೂನು ಆಗ್ತಿತ್ತು. ಹಾಗೆ ಒಂದೊಂದು ವಚನಗಳು ಒಂದೊಂದು ವಚನಗಳು ಪಾಸ್ ಆಗಬೇಕಾದ್ರೆ ಅವು ಎಲ್ಲವೂ ಕೂಡ ಅನುಭವ ಮಂಟಪದಲ್ಲಿ ಚರ್ಚೆಯಾಗಿ ಅವು ಪಾಸಾದ ನಂತರ ವಚನಗಳು ಅನಿಸ್ಕೊತಾ ಇದ್ವು. ಅಂದರೆ ಬಸವಣ್ಣನವರು, ಅಲ್ಲಮ ಪ್ರಭುಗಳು ಅಲ್ಲಮ ಪ್ರಭುಗಳು ಶೂನ್ಯ ಪೀಠದಲ್ಲಿ, ಅಧ್ಯಕ್ಷ ಪೀಠದಲ್ಲಿ ಕುಳಿತುಕೊಂಡು ಬಸವಣ್ಣವರು ಭಕ್ತಿ ಭಂಡಾರಿಯಾಗಿ ಮುಗಿದ ಕೈ ಬಾಗಿದ ತಲೆ ವಿನಯ ನಮ್ರತರಾಗಿ ಅವರು ಸಭೆಯಲ್ಲಿ ಇರ್ತಾ ಇದ್ರು. ಆ ಸಭೆಯಲ್ಲಿ ಚರ್ಚೆಗಳು ನಡೀತಾ ಇದ್ವು. ಬಸವಣ್ಣವರ ನೇತೃತ್ವ ಆದರೂ ಕೂಡ ಅಧ್ಯಕ್ಷ ಪೀಠದಲ್ಲಿ ಅಲ್ಲಮ ಪ್ರಭುಗಳು, ಅಧ್ಯಕ್ಷ ಪೀಠದಲ್ಲಿ ಅಲ್ಲಮ ಪ್ರಭುಗಳು ಕುಳಿತುಕೊಂಡು ವಾದ ವಿವಾದಗಳು ನಡೀತಾ ಇದ್ವು, ಚರ್ಚೆಗಳು ನಡೀತಾ ಇದ್ವು. ಪ್ರತಿಯೊಂದು ಸಮಾಜದಲ್ಲಿ ಅಂಕುಡೊಂಕುಗಳನ್ನು ತಿದ್ದುವಂಥ ಕಾರ್ಯ ನಡೀತಾ ಇತ್ತು. ಇಷ್ಟೆಲ್ಲ ಕೆಲಸಗಳು ಆ ಅನುಭವ ಮಂಟಪದಲ್ಲಿ ನಡೀತಾ ಇದ್ವು. ಇದು ಪ್ರಜಾಪ್ರಭುತ್ವ ಪ್ರಪ್ರಥಮ ಇಡೀ ಜಗತ್ತಿನಲ್ಲಿ ಪ್ರಜಾಪ್ರಭುತ್ವದ ಕಲ್ಪನೆ ಅಂದರೆ ನಮ್ಮ ಬಸವಣ್ಣನವರ ಒಂದು ಅನುಭವ ಮಂಟಪದ ಕಲ್ಪನೆಯೇ ಪ್ರಜಾಪ್ರಭುತ್ವದ ಮೊಟ್ಟ ಮೊದಲನೇ ಕಲ್ಪನೆ ಅನ್ಕೋಬೇಕು. ಅಷ್ಟು ಪ್ರಾಂಪ್ಟ್, ಅಷ್ಟು ಪ್ರಾಂಪ್ಟ್, ತನುಶುದ್ಧ, ಮನಶುದ್ಧ, ಎಲ್ಲ ಶುದ್ಧ, ಶುದ್ಧ ಕಾಯಕ, ಇಂಥ ಒಂದು ಸಮಾಜ ನಿರ್ಮಾಣ ಮಾಡಿದ್ದ ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ. ಆಯಿತು, ಕಲ್ಯಾಣ ಕ್ರಾಂತಿ ಆಯಿತು. ತದನಂತರ ಚದರಿ ಹೋದರು, ಅದು ಬೇರೆ ವಿಚಾರ.
ಬಸವಣ್ಣವರ ಒಂದು ದಾಸೋಹ ಚಿಂತನೆ ಇದೆಯಲ್ಲ, ಹನ್ನೆರಡನೇ ಶತಮಾನದಲ್ಲಿ ದಾಸೋಹ, ಅನ್ನ ದಾಸೋಹ ಆಯಿತು. ಅದೇ ಇಪ್ಪತ್ತನೇ ಶತಮಾನದಲ್ಲಿ ಇಪ್ಪತ್ತನೇ ಶತಮಾನದಲ್ಲಿ ಅದು ಅಕ್ಷರ ದಾಸೋಹವಾಗಿ ಬದಲಾಯಿತು. ಅಕ್ಷರ ದಾಸೋಹವಾಗಿ ಬದಲಾಯಿತು ಕರ್ನಾಟಕದಲ್ಲಿ. ಅಂದರೆ ಅಕ್ಷರ ದಾಸೋಹ ಅಂದರೆ ಶಿಕ್ಷಣ ದಾಸೋಹ, ಶಿಕ್ಷಣ ದಾಸೋಹವಾಗಿ ಬದಲಾಯಿತು. ಹದಿನೆಂಟುನೂರ ಐವತ್ತಾರರಲ್ಲಿ ಬೆಳಗಾವದಲ್ಲಿ ಪ್ರಪ್ರಥಮ ಬಾರಿಗೆ ಡೆಪ್ಯೂಟಿ ಚನ್ನಬಸಪ್ಪ ಅವರ ನೇತೃತ್ವದಲ್ಲಿ ಮಕ್ಕಳಿಗೆ ಹಾಸ್ಟೆಲ್ ನಿರ್ಮಾಣ ಆಯಿತು ಹದಿನೆಂಟುನೂರ ಐವತ್ತಾರರಲ್ಲಿ. ಈ ಒಂದು ಆಧುನಿಕ ಶಿಕ್ಷಣಕ್ಕೆ ಆಧುನಿಕ ಶಿಕ್ಷಣಕ್ಕೆ ಮಕ್ಕಳು ಕಲಿಯೋದಕ್ಕೆ ಒಂದು ಹಾಸ್ಟೆಲ್ ವ್ಯವಸ್ಥೆ ಅಂತ ಮಾಡಲಾಯಿತು ಹದಿನೆಂಟುನೂರ ಪ್ರಪ್ರಥಮವಾಗಿ ಹದಿನೆಂಟುನೂರ ಐವತ್ತಾರರಲ್ಲಿ. ತದನಂತರ ಹಾಗೆ ಈಗ ಬಳ್ಳಾರಿಯಲ್ಲಿ ವೀರಶೈವ ವೀರಶೈವ ಸಂಘ ಅಂತ ಇದೆ. ಆಮೇಲೆ ಬಿಜಾಪುರದಲ್ಲಿ ಬಸವೇಶ್ವರ ಸಂಘ ಅಂತ ಇದೆ, ಬೆಳಗಾವದಲ್ಲಿ ಇದೆ ಅಲ್ವಾ, ಧಾರವಾಡದಲ್ಲಿ ಇದೆ. ಹೀಗೆ ಲಿಂಗಾಯತ ಮಠಗಳು, ಲಿಂಗಾಯತ ಸಮಾಜ ಶಿಕ್ಷಣ ಕ್ರಾಂತಿಯನ್ನೇ ಕರ್ನಾಟಕದಲ್ಲಿ ಮಾಡಿದ್ದಾವೆ. ಅಂದರೆ ನಮ್ಮ ಕರ್ನಾಟಕದಲ್ಲಿ ಲಿಂಗಾಯತರ ಒಂದು ಶಿಕ್ಷಣ ಸಂಸ್ಥೆಗಳಿಲ್ಲದೆ ಹೋಗಿದರೆ ಈ ಕರ್ನಾಟಕ ಶಿಕ್ಷಣದಿಂದ ವಂಚಿತವಾಗ್ತಾ ಇತ್ತು, ಶಿಕ್ಷಣದಿಂದ ವಂಚಿತವಾಗ್ತಾ ಇತ್ತು. ಆದರೆ ಇವಾಗೇ ಇದೆಲ್ಲ ಬಿಸ್ನೆಸ್ ಆಗಿದೆ ಬಿಡಿ, ಈಗೆಲ್ಲ ಸರ್ಕಾರದ ಕಾಲೇಜುಗಳು ಎಲ್ಲ ಆಗಿದ್ದಾವೆ, ಅದರ ಜೊತೆಯಲ್ಲಿ ಇವು ಕೂಡ ನಡೀತಾ ಇದ್ದಾವೆ. ಆದರೆ ಈ ಒಂದು ಕೊಡುಗೆ ಏನಿದೆಯಲ್ಲ, ಶಿಕ್ಷಣದ ಕೊಡುಗೆ, ಈ ಲಿಂಗಾಯತ ಸಮಾಜ, ವೀರಶೈವ ಲಿಂಗಾಯತ ಸಮಾಜ ಕೊಟ್ಟಂಥ ಒಂದು ಏನು ಕೊಡುಗೆ ಏನಿದೆಯಲ್ಲ ಶಿಕ್ಷಣಕ್ಕೆ, ಇದು ಪರಮ ಅದ್ಭುತ. ಈ ಅದ್ಭುತದಲ್ಲಿ ಅದ್ಭುತ ಅಂತ ನಾವು ಹೇಳ್ಬೋದು. ಅದಕ್ಕೆ ಮುಂದೆ ನಾವು ವಿಚಾರಕ್ಕೆ ಬರಬೇಕಾಗಿದೆ. ಏನಂದರೆ, ಬುದ್ಧ ಒಂದು ಕಾಡಲ್ಲಿ ಹೋಗಿ ಮರದ ಕೆಳಗೆ ಕುಳಿತುಕೊಂಡು ಜ್ಞಾನವನ್ನು ಜ್ಞಾನೋದಯ ಮಾಡಿಕೊಂಡ. ಆ ಜ್ಞಾನೋದಯವನ್ನು ಮಾಡಿಕೊಂಡು ಅದನ್ನು ಸಮಾಜಕ್ಕೆ ಅಪ್ಲೈ ಮಾಡೋಕ್ಕೆ ನೋಡಿದ, ಅಪ್ಲೈ ಮಾಡಿದ. ಆದರೆ ಆತನದು ಈ ಒಂದು ಫಾರ್ಮುಲಾ ಈ ಭಾರತದಲ್ಲಿ ಕೆಲಸ ಮಾಡಲಿಲ್ಲ. ಬುದ್ಧ ಸಮಾಜದಲ್ಲೇ ಬಿಟ್ಟು ಕಾಡಿಗೆ ಹೋಗಿ ತಪಸ್ಸು ಮಾಡಿ ಜ್ಞಾನೋದಯ ಪಡ್ಕೊಂಡು ಏನು ಜ್ಞಾನ ಪಡ್ಕೊಂಡು ಅದನ್ನು ಈ ಸಮಾಜಕ್ಕೆ ಅಪ್ಲೈ ಮಾಡೋಕ್ಕೆ ನೋಡಿದ. ಆದರೆ ಬೇರೆ ದೇಶದಲ್ಲಿ ಅಪ್ಲೈ ಆದವು ಆತನ ತತ್ವ ಚಿಂತನೆಗಳು, ಬಟ್ ಭಾರತದಲ್ಲಿ ಅದು ಅಪ್ಲೈ ಆಗಲಿಲ್ಲ, ಫೇಲ್ ಆದ. ಆದರೆ ಬಸವಣ್ಣ ಆಗಿ ಮಾಡಲಿಲ್ಲ, ಬಸವಣ್ಣ ಆಗಿ ಮಾಡಲಿಲ್ಲ. ಬಸವಣ್ಣ ಸಮಾಜ ಮಧ್ಯದಲ್ಲೇ ಇದ್ದು ಸಾಧನೆ ಮಾಡಿ, ಆದರೆ ಸಮಾಜದ ಮಧ್ಯದಲ್ಲೇ ಇದ್ದು ಅವುಗಳನ್ನು ತಿದ್ದು ತೀಡುವ ಕೆಲಸ ಮಾಡಿದ. ಸಂಸಾರದಲ್ಲಿದ್ದು ಮೋಕ್ಷ ಕಾಣುವುದು, ಸಂಸಾರದಲ್ಲಿದ್ದು ಮೋಕ್ಷ ಕಾಣುವಂಥ ಮಾರ್ಗ ಬಸವಣ್ಣನವರು ಹೇಳಿದ್ದು. ಬಸವಣ್ಣವರ ಬಸವಣ್ಣವರ ಮಾರ್ಗ ಸಂಸಾರದಲ್ಲೇ ಇರುವಪ್ಪ, ಆತ್ಮಶುದ್ಧಿ ಮಾಡಿಕೋ, ಆಮೇಲೆ ಸಮಾಜ ಶುದ್ಧಿಯನ್ನು ಮಾಡು. ಆತ್ಮಶುದ್ಧಿ ಮಾಡ್ಕೊಂಡು ನಾನು ಮುಕ್ತನಾದೆ ಅಂತಂದು ಹೋಗೋದಲ್ಲ. ಈ ಒಂದು ಕಾನ್ಸೆಪ್ಟು ವಿವೇಕಾನಂದರು ರಾಮಕೃಷ್ಣ ಜೀವನದಲ್ಲಿ ಬರುತ್ತೆ. ರಾಮಕೃಷ್ಣ ಪರಮಹಂಸರು ವಿವೇಕಾನಂದರು, ಗುರುಗಳೇ ನನಗೆ ಸಮಾಧಿ ಕೊಡಿ, ಸಮಾಧಿ ಕೊಡಿ, ಸಮಾಧಿ ಕೊಡಿ ಅಂತ ಕೇಳ್ತಾರೆ. ಅವಾಗ ಹೇ ಹುಚ್ಚ, ಹೇ ಹುಚ್ಚ, ನೀನು ನಾಳೆ ಸಾವಿರಾರು ಜನಕ್ಕೆ ಆಶ್ರಯ ಕೊಡುವಂಥ ದೊಡ್ಡ ವಟವೃಕ್ಷ ಆಗ್ತೀಯ ಅಂತ ನಾನು ಆಸೆ ಪಟ್ಟಿದ್ರೆ, ನೀನು ಸಮಾಧಿಗೆ ಆಸೆ ಪಟ್ಟು ನೀನು ಸ್ವಾರ್ಥಿ ಆಗ್ತಾ ಇದ್ದೀಯಲ್ಲ ಅಂತಂದು ವಿವೇಕಾನಂದರಿಗೆ ರಾಮಕೃಷ್ಣ ಪರಮಹಂಸರು ಬೈತಾರೆ. ಅದೇ ಕಾನ್ಸೆಪ್ಟ್ ಇಲ್ಲಿ ಇಲ್ಲಿ ಕೂಡ ಬಸವಣ್ಣವರು ಅಂದರೆ ಆತ್ಮಜ್ಞಾನ ಪಡ್ಕೊಂಡ ತಕ್ಷಣವೇ, ಆತ್ಮಜ್ಞಾನಿ ಆದ ತಕ್ಷಣವೇ ಮನೆ ಕುಂತ್ಕೊಳ್ಳೋದಲ್ಲ. ಎಲ್ಲರೂ ಆತ್ಮಜ್ಞಾನಿಗಳೇ ಅವ್ರವ್ರ ಮನೇಲಿ ಕುಂತ್ಕೊಂಡ್ರೆ ಸಮಾಜದ ಸಮಾಜದ ಜೊತೆಗೆ ವ್ಯವಹಾರ ಉಲ್ಟಾ ಆಗುತ್ತೆ. ಯಾಕಂದರೆ ನಾವು ಸಾಧನೆ ಮಾಡಿ ಒಳಗಡೆ ಕುಂತ್ಕೊಂಡ್ವಿ, ಸಮಾಜ ದೇವವಾಗಿ ಕುಂತ್ಕೊಂಡು ನಾವು ದೇವರಾಗಿ ಕುಂತ್ಕೊಂಡ್ರೆ ಮುಂದೆ ನಡೆಯೋದು ಹೇಗೆ? ನಡೆಯೋದಿಲ್ಲ, ಉಲ್ಟಾಗಿ ಹೋಗುತ್ತೆ. ಅದಕ್ಕೆ ಸಾಧನೆ ಮಾಡಿ ನೀವು ದೇವರಾಗಿ, ಆಮೇಲೆ ಸಮಾಜವನ್ನು ದೇವರು ಮಾಡಿ. ಮುಂದೆ ವ್ಯವಹಾರ ನಡಿಬೇಕಲ್ಲ, ನಮ್ಮ ವ್ಯವಹಾರ ಕೊಡ್ತಗೊಳ್ಳೋ ವ್ಯವಹಾರ ನಡಿಬೇಕಲ್ಲ, ಮುಂದೆ ಜೀವನ ನಡಿಬೇಕಲ್ಲ. ಅದಕ್ಕೆ ನೀವು ಆತ್ಮಶುದ್ಧಿ ಮಾಡ್ಕೊಂಡು ದೇವರಾಗಿ ಸಮಾಜವನ್ನು ದೇವರನ್ನು ಮಾಡಿ ಅಂತ ಬಸವಣ್ಣವರು ಹೇಳಿದ್ದು. ಎಂಥ ಕಲ್ಪನೆ ಬಸವಣ್ಣವರು, ಅದ್ಭುತವಾದ ಪರಿಕಲ್ಪನೆ. ಆಮೇಲೆ ಈ ಇಷ್ಟು ಸಾವಿರಾರು ಜನ ಶಿವಶರಣರಲ್ಲಿ ಷಟ್ಸ್ಥಲ ಸಿದ್ಧಾಂತ, ಷಟ್ಸ್ಥಲ ಒಂದು ಸಿದ್ಧಾಂತ ಅಥವಾ ಒಂದು ಯೋಗ, ಆ ಯೋಗವನ್ನು ಸಾಧನೆ ಮಾಡಿದವರು ಕೆಲವೇ ಕೆಲವು ಜನ. ಅಲ್ಲಮ ಪ್ರಭುಗಳು, ಚನ್ನಬಸವಣ್ಣವರು, ಆಮೇಲೆ ಬಸವಣ್ಣವರು, ಆಮೇಲೆ ಸೊನ್ನಲಿಗೆ ಸಿದ್ದರಾಮೇಶ್ವರ ಅವರು, ಕೆಲವೇ ಕೆಲವು ಜನ ಈ ಷಟ್ಸ್ಥಲವನ್ನು ಅಂದರೆ ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡಿಕೊಂಡವರು, ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡಿಕೊಂಡವರು ಕೆಲವೇ ಕೆಲವು ಜನ ಇದ್ದರು. ಉಳಿದವರೆಲ್ಲ ಭಕ್ತಿ ಮಾರ್ಗದಲ್ಲಿದ್ದರು, ಕೆಲವರು ಜ್ಞಾನ ಮಾರ್ಗದಲ್ಲಿದ್ದರು. ಕೆಲವರಲ್ಲಿ ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡಿಕೊಂಡು ಆ ಸಮಾಧಿಯ ಅನುಭವವನ್ನು ಪಡೆದಿದ್ದರು. ಚನ್ನಬಸವಣ್ಣವರು ಆ ಸಮಾಧಿ ಅನುಭವವನ್ನು ಪಡ್ಕೊಂಡಿದ್ರು. ಅವರ ವಚನದಲ್ಲಿ ಅವರು ಉಲ್ಲೇಖ ಮಾಡ್ತಾರೆ. ಈ ಷಟ್ಸ್ಥಲ ಸಿದ್ಧಾಂತದ ಬಗ್ಗೆ ಅವರು ವಚನದಲ್ಲಿ ಉಲ್ಲೇಖ ಮಾಡ್ತಾರೆ. ಆ ಒಂದು ಉಲ್ಲೇಖ ಮಾಡೋದು ಅದನ್ನು ನೋಡಿದಾಗ ಅವರು ಷಟ್ಸ್ಥಲವನ್ನು ಸಾಧನೆಯನ್ನು ಮಾಡಿದಂಥವರು ಚನ್ನಬಸವಣ್ಣವರು, ಹಾಗೂ ಬಸವಣ್ಣವರು ಮತ್ತು ಅಲ್ಲಮ ಪ್ರಭುಗಳು, ಅಕ್ಕಮಹಾದೇವಿಯವರು, ಸೊನ್ನಲಿಗೆ ಸಿದ್ದರಾಮೇಶ್ವರರು, ಒಂದು ಐದಾರು ಜನ ಈ ಷಟ್ಸ್ಥಲವನ್ನು ಸಾಧನೆ ಮಾಡಿದಂಥವರಾಗಿದ್ದರು.
ಈಗ ಅಂಥ ಒಂದು ಷಟ್ಸ್ಥಲವನ್ನು ಸಾಧನೆ ಮಾಡಿದಂಥವರ ಸಂಖ್ಯೆ ಈ ಒಂದು ಕರ್ನಾಟಕದಲ್ಲಿ ತುಂಬ ವಿರಳ, ಕಡಿಮೆ ಇದೆ ಅಂತ ಹೇಳ್ಬೋದು. ವಿರಳ ಅನ್ನೋದೇನು ಈಗಂತೂ ಯಾರೂ ಇಲ್ಲ ಅಂತ ನನಗನ್ಸುತ್ತೆ. ಮೊದಲು ಇದ್ರೇನೋ ಆ ಪರಂಪರೆಯಲ್ಲಿ, ಈ ಮಠ ಮಠಗಳಲ್ಲಿ ಮೊದಲು ಇದ್ರೇನೋ ಕೆಲವು ಈ ಕೆಲವರೆಲ್ಲ ಹೇಳ್ತಾರೆ ಹಿಂದಿನ ನಮ್ಮ ಸ್ವಾಮಿಗಳು ಅಷ್ಟು ಸ್ಟ್ರಾಂಗ್ ಇದ್ದರು ಹಂಗೆ ಹಿಂಗೆ ಅಂತ ಕೆಲವರು ಹೇಳ್ತಾರೆ. ಹೇಳೋದು ನೋಡ್ತಾ ಇದ್ದರೆ ಕುಂಡಲಿನಿ ಆ್ಯಕ್ಟಿವೇಶನ್ ಷಟ್ಸ್ಥಲದ ಯೋಗವನ್ನು ಪರಿಪೂರ್ಣ ಮಾಡ್ಕೊಂಡಿದ್ರು ಅಂತ ನನಗನ್ನಿಸ್ತಾ ಇದೆ. ಆದರೆ ಇವತ್ತು ಏನಾಗಿದೆ ಅಂದರೆ ಶಿವಯೋಗವನ್ನು ಲಿಂಗಾಯತರೇ ಯಾರೂ ಮಾಡ್ತಾ ಇಲ್ಲ. ಯಾರೂ ಮಾಡ್ತಾ ಇಲ್ಲ ಅಂದರೆ ಈ ಒಂದು ಪಾಶ್ಚಾತ್ಯ ಸಂಸ್ಕೃತಿ ಪ್ರಭಾವಕ್ಕೊಳಗಾಗಿ ಈ ಹೊಸ ಜನ್ರೇಷನ್ ಏನು ಬಂದಿದೆ ಅಲ್ವಾ, ಇವರು ಯಾರೂ ಶಿವಯೋಗ ಮಾಡ್ತಾ ಇಲ್ಲ. ಹಳೆ ಜನ ಏನಿದ್ದಾರಲ್ಲ ಅವರು ಮಾಡ್ತಾ ಇದ್ದಾರೆ, ಬಟ್ ಹೊಸ ಜನ ಮಾಡ್ತಾ ಇಲ್ಲ. ಆಮೇಲೆ ಈ ಹಣೆಗೆ ವಿಭೂತಿ ಕೂಡ ಧರಿಸೋದಿಲ್ಲ, ಆಮೇಲೆ ಲಿಂಗವನ್ನು ಕೂಡ ಕಟ್ಟೋದಿಲ್ಲ. ಇರಲಿ. ಆದರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಅವುಗಳೆಲ್ಲ ಗುರುಲಿಂಗ ಜಂಗಮ ಪಾದೋದಕ ಪ್ರಸಾದ ಅದನ್ನೇ ಹನ್ನೆರಡನೇ ಶತಮಾನದಲ್ಲೆಲ್ಲ ಮಾಡಿಟ್ಟು ಹೋಗಿದ್ದ. ಇರಲಿ, ಈಗ ನಾವು ಇಪ್ಪತ್ತನೇ ಶತಮಾನ ಕಾಲಿಟ್ಟಿದ್ದೀವಿ, ಇಪ್ಪತ್ತನೇ ಕ ಶತಮಾನಕ್ಕೆ ಕಾಲಿಟ್ಟಿದ್ದೀವಿ. ನೀವು ಲಿಂಗವನ್ನು ಕಟ್ಕೊಂಡು ಹೋದರೆ ತೊಂದರೆ ಆಗುತ್ತೆ ಅನ್ನೋದಾದರೆ ಒಂದು ಚಿಕ್ಕ ಬಾಕ್ಸನ್ನು ಮಾಡಿಕೊಳ್ಳಿ, ಈ ದೇವರ ಮನೆಯಲ್ಲಿ ಇಟ್ಟುಬಿಡಿ, ಅಲ್ಲಿ ಪೂಜೆ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಅಲ್ಲಿ ಇಟ್ಟುಬಿಡಿ, ಒಂದು ಬಾಕ್ಸಲ್ಲಿ ಇಟ್ಟುಬಿಡಿ. ಪ್ರತಿನಿತ್ಯ ಶಿವಪೂಜೆಯನ್ನು ಮಾಡಿ. ನೀವು ಹೊರಗಡೆ ಹೋದರೆ ಆದ ಬಾಕ್ಸನ್ನು ಬ್ಯಾಗಲ್ಲಿ ಇಟ್ಕೊಂಡು ಹೋಗಿ, ಹೊರಗಡೆ ಎಲ್ಲಿದ್ರೂ ನೀವು ಪೂಜೆ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾವುದು ನಮ್ಮದನ್ನು ನಾವು ಯಾವತ್ತೂ ಮರಿಬಾರ್ದು, ನಮ್ಮದನ್ನು ನಾವು ಯಾವತ್ತೂ ಬಿಡಬಾರ್ದು. ನನಗೆ ಇದು ಎಷ್ಟು ಸುಲಭ ಆಯಿತು ಅಂದರೆ, ಶಿವಲಿಂಗ ಪೂಜೆ, ಶಿವನ ಪೂಜೆ ಮಾಡೋದು ಎಷ್ಟು ಸುಲಭ ಆಯಿತು ಅಂದರೆ, ಅದನ್ನು ನಾನು ಎಲ್ಲಿ ಬೇಕಾದರೂ ತಗೊಂಡು ಹೋಗ್ಬೋದು. ಒಂದು ಬಾಕ್ಸಲ್ಲಿ ಇಟ್ಕೊಂಡು ನಾನು ಎಲ್ಲಿ ಬೇಕಾದರೂ ತಗೊಂಡು ಹೋಗ್ಬೋದಾಗಿತ್ತು. ನಾನು ನಾನು ಎಲ್ಲಿ ತಿರುಗಾಡ್ತೇನೆ ಅಲ್ಲೆಲ್ಲ ನನ್ನ ಜೊತೆಗೆ ಇರ್ತಿತ್ತು ಅದು. ಪ್ರತಿನಿತ್ಯವೂ ಶಿವಪೂಜೆ ಮಾಡೋದು ನಾನು ಮರಿತಿದ್ದಿಲ್ಲ. ಹಾಗೆ ಮಾಡಿ ಶಿವಯೋಗ ಪೂಜೆ ಮಾಡೋದನ್ನು ಮರಿಬೇಡಿ. ಆಮೇಲೆ ಷಟ್ಸ್ಥಲ ಜಾಗೃತಿ, ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಆಮೇಲೆ ವಚನ ಸಾಹಿತ್ಯವನ್ನು ಓದುವಂಥದ್ದನ್ನು ಮರಿಬೇಡಿ. ವಚನ ಸಾಹಿತ್ಯವನ್ನು ಅವಲೋಕನ ಮಾಡಿ, ಸಾಧ್ಯವಾದರೆ ಅದನ್ನು ಹಾಡುವುದನ್ನು ಪ್ರಯತ್ನ ಮಾಡಿ. ಇದನ್ನೆಲ್ಲ ಮಾಡಿ ಇಪ್ಪತ್ತನೇ ಶತಮಾನಕ್ಕೆ ನೀವು ಹೊರಗಡೆ ನೀವು ಹಾಗೆ ಇರಿ, ಈಗ ಹೆಂಗೆ ಹಾಯಾಗಿದ್ರೆ ಹಾಗೆ ಇರಿ, ಆದರೆ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಮನದಲ್ಲಿ ಶಿವನಾಮ ಸ್ಮರಣೆ ಮರೆಯಬೇಡಿ. ಶಿವನ ಒಂದು ಸ್ಮರಣೆ ಸದಾ ಇರಲಿ. ಹೊರಗಡೆ ನೀವು ನಿಮಗೆ ಅದೆಲ್ಲ ನಿಮಗೆ ಮುಜುಗರ ಅನಿಸುತ್ತೆ ಅನ್ನೋದಾದರೆ ಬೇಡ, ಮುಜುಗರ ಅನಿಸುತ್ತೆ ಅನ್ನೋದಾದ್ರೆ ಬೇಡ, ಆದರೆ ಮನಸ್ಸಿನಲ್ಲಿ ಆದರೂ ಇರಬೇಕಲ್ವ, ಮನದಲ್ಲಿ ಆದರೂ ಇರಲಿ. ನಮ್ಮ ಒಂದು ಧರ್ಮ, ಈ ಒಂದು ಲಿಂಗಾಯತ ಮತ, ಈ ಒಂದು ಲಿಂಗಾಯತ ಶಿವಧರ್ಮ ಈಗ ಲಿಂಗಾಯತ ಧರ್ಮ ಅನ್ನೋದು, ಲಿಂಗಾಯತ ಮತ ಅನ್ನೋದು, ಲಿಂಗಾಯತ ಪಂಥ ಅನ್ನೋದು ನನಗೊಂದು ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಬಡಿದಾಡ್ತಾ ಇದ್ದಾರೆ, ಈ ಹೆಸರುಗಳಿಗೆ ಬಡಿದಾಡ್ತಾ ಇದ್ದಾರೆ ಎಷ್ಟೋ ಜನ. ಅದಕ್ಕೆ ಯಾವುದು ಬೇಡ, ಇದು ಶಿವಧರ್ಮ ಅಂತ ನಾವು ಕರೆಯೋಣ. ಶಿವಧರ್ಮ, ಈ ಶಿವಧರ್ಮವನ್ನು ನಾವು ಯಾವತ್ತೂ ಬಿಡಬಾರ್ದು. ನೋಡಿ, ಅಂಗದ ಮೇಲೆ ಲಿಂಗ ಇಟ್ಟುಕೊಂಡ್ರೂ ಶಿವಧರ್ಮನೇ, ಅಥವಾ ಸ್ಥಾವರ ಲಿಂಗ ಪೂಜೆ ಮಾಡಿದರೂ ಅದು ಶಿವಧರ್ಮನೇ. ಯಾರು ಶಿವನನ್ನು ಪೂಜೆ ಮಾಡ್ತಾರೋ ಅವರೆಲ್ಲ ಶಿವಧರ್ಮಿಗಳೇ. ಅವರ ಲಿಂಗಾಯತರೇ ಆಗಿರ್ಬೋದು, ವೀರಶೈವರಾಗಿರ್ಬೋದು, ನಾವೆಲ್ಲ ಶಿವಧರ್ಮಿಗಳು. ಇಷ್ಟು ನಾವು ಪರಿಕಲ್ಪನೆಯಲ್ಲಿ ಇಟ್ಕೋಣ. ಆದರೆ ಬಸವಣ್ಣನವರು ಏನು ಒಂದು ನಾಲ್ಕು ಕಲ್ಪನೆ ಇಟ್ಕೊಂಡಿದ್ರು. ದಾಸೋಹ, ಆತ್ಮಶುದ್ಧಿ, ದಾಸೋಹ, ಆತ್ಮಶುದ್ಧಿ, ಕಾಯಕ, ಸಮಾನತೆ, ಇದನ್ನೇನು ಇಟ್ಕೊಂಡಿದ್ರಲ್ಲ, ಇದನ್ನು ನಾವು ಜಾರಿಗೆ ತರಬೇಕು, ಇದನ್ನು ನಾವು ಸಮಾಜಕ್ಕೆ ಅಪ್ಲೈ ಮಾಡಬೇಕು, ಸತತ ಪ್ರಯತ್ನ ಮಾಡಬೇಕು, ಮಾಡಲೇಬೇಕು. ಇಲ್ಲ ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಇಂಥ ದೊಡ್ಡ ಕ್ರಾಂತಿ ಈ ನಮ್ಮ ನಾಡಿನಲ್ಲಿ ನಡೆದಿದ್ದರೆ ಪ್ರಯೋಜನವೇನು? ನಾವೆಲ್ಲ ಲಿಂಗಾಯತರಾಗಿ ಏನು ಪ್ರಯೋಜನ? ಬಸವಣ್ಣನಿಗೆ ಇದೇನೋ ನಾವು ಕೊಡ್ತಿರುವಂಥ ಕೊಡುಗೆ ಒಂದು. ಎರಡನೇದು, ಇವತ್ತು ನಾವು ನಾವೇ ಕಚ್ಚಾಟ ಮಾಡಿಕೊಂಡ್ರೆ, ನಾವು ಲಿಂಗಾಯತರು ಬೇರೆ, ವೀರಶೈವರು ಬೇರೆ, ಷಟ್ಸ್ಥಲದವರು ಬೇರೆ, ನಾವೇನಾದರೂ ಕಚ್ಚಾಟ ಮಾಡ್ಕೊಂಡ್ರೆ ಯಾರಿಗೆ ಲಾಭ ಆಗುತ್ತೆ ಹೇಳಿ? ನೋಡಿ, ಭೂತಾಕಾರವಾಗಿ ಮುಸ್ಲಿಂ ಪಂಗಡ ಬೆಳೀತಾ ಇದೆ, ಮುಸ್ಲಿಂ ಧರ್ಮ ಬೆಳೀತಾ ಇದೆ. ಎಷ್ಟೋ ಜನ ಕ್ರಿಶ್ಚಿಯನ್ ಕನ್ವರ್ಟ್ ಆಗ್ತಾ ಇದ್ದಾರೆ, ನಮ್ಮ ನಮ್ಮ ಲಿಂಗಾಯತರೇ ಕನ್ವರ್ಟ್ ಆಗ್ತಾ ಇದ್ದಾರೆ. ಆದರೆ ನಮ್ಮ ಈ ಒಂದು ಈ ಲೂ ಲೂಪೋಸ್, ನಮ್ಮ ಒಂದು ಈ ಲೋಪೋಸು ಬೇರೆ ಧರ್ಮದವರಿಗೆ ಎಂಟ್ರಿ ಕೊಡೋಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ಅದು ಏನೇ ಇರಲಿ, ಅದು ಏನೇ ಇರಲಿ, ಅದು ಏನೇ ಇರಲಿ. ಈ ಬ್ರಾಹ್ಮಣ ಸಮಾಜ ಆಗಿನ ಕಾಲದಲ್ಲಿ ವೈದಿಕ ಸಮಾಜ ನಮಗೆ ಅದು ಮಾಡಿತ್ತು, ಇದು ಮಾಡಿತ್ತು, ಎಲ್ಲ ಸರಿಯೇ, ಎಲ್ಲ ಸರಿಯೇ ಇರಲಿ. ಆದರೆ ಅವರು ನಮ್ಮವರೇ, ಅವರು ನಮ್ಮವರೇ, ಕ್ಷಮಿಸಿಬಿಡುವ, ಅವರನ್ನು ಕ್ಷಮಿಸಿ ಬಿಡುವ. ಆ ಕ್ಷಮಗುಣ ಆ ಬಸವಣ್ಣ ನಿಮಗೆ ಕೊಡಲಿ, ಆ ಕ್ಷಮಗುಣ ಬಸವಣ್ಣ ನಿಮಗೆ ಕೊಡಲಿ. ಆದರೆ ನಾವು ಎದುರಿಸಬೇಕಾಗಿರುವಂಥದ್ದು ಈ ಕಡೆಗೆ ಒಂದು ಮುಸ್ಲಿಂ ಧರ್ಮವನ್ನು ಎದುರಿಸಬೇಕಾಗಿದೆ, ಈ ಕಡೆಗೆ ಕ್ರಿಶ್ಚಿಯನ್ ಧರ್ಮವನ್ನು ಎದುರಿಸಬೇಕಾಗಿದೆ. ಹೊರಗಡೆಯಿಂದ ಬಂದಿಂದ ಧರ್ಮಗಳು ಎಷ್ಟು ಅಪಾಯ ಅಂತಂದು ನಿಮಗೆ ಗೊತ್ತಿದೆ. ಎರಡು ನೂರು ವರ್ಷಗಳ ಕಾಲ ಭಾರತ ದಾಸ್ಯಕ್ಕೆ ಒಳಗಾಯಿತು. ಹೊರಗಿನ ಧರ್ಮಗಳ ಒಂದು ದಬ್ಬಾಳಿಕೆಗೆ ಏನೆಲ್ಲ ಅನುಭವಿಸಿದ್ದೀವಿ, ಏನೆಲ್ಲ ಅನುಭವಿಸಿದ್ದೀವಿ ನಿಮಗೆಲ್ಲ ಗೊತ್ತಿದೆ. ಆ ಈ ಮೊಘಲರು ಬಂದು ಏನೆಲ್ಲ ಮಾಡಿ ಹೋದರು, ಹಾಂ ಕ್ರಿಶ್ಚಿಯನ್ರು ಬಂದು ಏನೆಲ್ಲ ಮಾಡಿ ಹೋದರು ನಮ್ಮ ದೇಶದಲ್ಲಿ, ಬ್ರಿಟಿಷರು ಬಂದು ಏನೆಲ್ಲ ಮಾಡಿ ಹೋದರು. ಹಾಂ ನಮ್ಮನ್ನೆಲ್ಲ ಜೀತದಳನ್ನಾಗಿ ಮಾಡ್ಕೊಂಡು ಇಟ್ಕೊಂಡಿದ್ರು. ಬ್ರಾಹ್ಮಣರು ಬಿಡಲಿಲ್ಲ, ಯಾರನ್ನೂ ಬಿಡಲಿಲ್ಲ, ಎಲ್ಲರನ್ನೂ ಜೀತದಳ ಮಾಡಿಕೊಂಡಿದ್ರು. ಇರಲಿ, ಅನ್ ಇಂಥವ್ರನ್ನ ಕ್ಷಮಿಸಿ ನಾವು ಈ ಕ್ರಿಶ್ಚಿಯನ್ರನ್ನ ಮುಸ್ಲಿಮರನ್ನ ಕ್ಷಮಿಸಿ ಬಗಲಲ್ಲಿ ಇಟ್ಕೊಂಡಿದ್ವಿ. ಬಟ್ ಈ ಬ್ರಾಹ್ಮಣರನ್ನ ಕ್ಷಮಿಸಿ ಬಗಲಾಗಿ ಇಟ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ? ಹ್ಞೂ ತಪ್ಪೇನಿದೆ? ನಾನು ಒಪ್ಕೊಂತೀನಿ, ನಾನು ಒಪ್ಕೊಂತೀನಿ. ಆ ಹನ್ನೆರಡನೇ ಶತಮಾನದಲ್ಲಿ ಆಗಿದೆ, ದಬ್ಬಾಳಿಕೆಗಳು ನಡೀತವೆ, ಬ್ರಾಹ್ಮಣಶಾಹಿಗಳಿಂದ ದಬ್ಬಾಳಿಕೆಗಳು ನಡೆದಿದ್ದಾವೆ, ಆಗಿನ ಕಾಲದಲ್ಲಿ ನಡೆದಿದ್ದಾವೆ. ಆದರೆ ಆಗ ನಡೆದಿದೆ ಅಂತಂದು ಈಗಿನವರಿಗೆ ಶಾಪ ಕೊಡೋದು ಬೇಡ, ಈಗಿನವ್ರನ್ನ ಬೇಯೋದು ಬೇಡ. ಯಾಕಂದರೆ ನೀವು ನಿಮ್ಮಲ್ಲಿ ಏನಿದೆ ಉಪನಿಷತ್ತುಗಳು ವೇದಗಳು ಅಂದ್ಬಿಟ್ರೆ ಇವರೆಲ್ಲ ಬ್ರಾಹ್ಮಣರೇ ನಿರ್ಮಾಣ ಮಾಡಿದ್ದಾರೆ, ಬ್ರಾಹ್ಮಣರೇ ಇವನ್ನೆಲ್ಲ ಬರೆದಿದ್ದಾರೆ ಅಂತ ನಿಮ್ಮ ಹುಚ್ಚು ಕಲ್ಪನೆ ಇದು. ಕಲ್ಪನೆ ಮಾಡ್ಕೋಬೇಡಿ. ವೇದ ಅಂದರೆ ಏನು? ಜ್ಞಾನ ಅದು. ಅದನ್ನು ಯಾರು ಬರೆದಿರೋದು? ನಮ್ಮ ನಿಮ್ಮ ಮು ತಾತಂದಿರು ಬರೆದಿರುವಂಥದ್ದು. ಋಷಿ ಪರಂಪರೆ ನಮ್ಮದು. ಇವತ್ತು ನಾವು ಶಿವಶರಣರು ಅಂತ ಏನು ಕರಿತೀವಲ್ಲ, ಅವರೆಲ್ಲ ಬೇರೆ ಯಾರವರು? ಶಿವಶರಣರು ಅವರು ಕೂಡ ಋಷಿಗಳು ಕಣಯ್ಯ, ಅವರೆಲ್ಲ ಋಷಿಗಳೇ, ಅವರು ಋಷಿಗಳೇ. ಅದನ್ನು ಬರೆದಂಥವ್ರು ಉಪನಿಷತ್ತುಗಳು, ಉಪ ವೇದಗಳು, ಉಪನಿಷತ್ತುಗಳು, ಆಗಮ ಅವೆಲ್ಲ ಬರೆದವರು ಋಷಿಮುನಿಗಳೇ. ಆದರೆ ಬ್ರಾಹ್ಮಣರು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ರು ಆಗಿನ ಕಾಲದಲ್ಲಿ. ಅವೆಲ್ಲ ವೇದಗಳನ್ನು, ಶಾಸ್ತ್ರಗಳನ್ನು ತಮ್ಮ ಕಪಿಮುಷ್ಟಿಯಲ್ಲಿ, ಈ ಶಿಕ್ಷಣವನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಆಗಿ ಇಟ್ಕೊಂಡಿದ್ರು. ಎಲ್ಲ ಕಡೆಗೆ ಅಂತಲ್ಲ, ಕೆಲವು ಕಡೆಗೆ ಇಟ್ಕೊಂಡಿದ್ರು. ಅದು ಕರ್ನಾಟಕದಲ್ಲಿ, ಎಸ್ಪೆಷಲಿ ಕರ್ನಾಟಕದಲ್ಲಿ ಇಟ್ಕೊಂಡಿದ್ರು. ಇದು ಸತ್ಯ. ಇದನ್ನು ನಾವು ಅಲ್ಲ ಅನ್ನಕ್ಕೆ ಬರೋದಿಲ್ಲ. ಯಾಕಂದರೆ ವಚನ ಸಾಹಿತ್ಯದಲ್ಲಿ ಕೆಲವೊಂದು ಉಲ್ಲೇಖ ಆಗಿದ್ದಾವೆ. ಆ ಒಂದು ತೀವ್ರತೆ ನೋಡಿದ್ರೆ ಉಲ್ಲೇಖ ಆಗಿದ್ದಾವೆ, ಅದು ನಡೆದಿದೆ. ಆದರೂ ಕೂಡ ನಾವೆಲ್ಲ ದೊಡ್ಡ ಮನಸ್ಸು ಮಾಡಿ ನಾವೆಲ್ಲ ದೊಡ್ಡ ಮನಸ್ಸು ಮಾಡಿ ಅವರನ್ನು ಕ್ಷಮಿಸುವ, ಅವರನ್ನು ಕ್ಷಮಿಸುವ. ಆದರೆ ಅದು ಸಾಹಿತ್ಯದಲ್ಲಿ ತಪ್ಪಿಲ್ಲ, ವೇದ ಉಪನಿಷತ್ತುಗಳಲ್ಲಿ ತಪ್ಪಿಲ್ಲ. ಉಪನಿಷತ್ಕಾರರು ಎಷ್ಟೋ ಜನ ಟೀಕೆ ಮಾಡಿದ್ದಾರೆ ಇವರು ಮಾಡುವಂಥ ಕಾರ್ಯಗಳನ್ನು. ಅದೇ ಹೇಳುವುದು ಒಂದು ಪರಿ, ಹೇಳುವುದು ಒಂದು ಪರಿ, ನಡೆಯುವುದು ಇನ್ನೊಂದು ಪರಿ. ಇವ್ರದ್ದು ಆಗಿದೆ ಆ ರೀತಿ. ಆ ಶಾಸ್ತ್ರದಲ್ಲಿ ಹೇಳಿರೋದು ಒಂದು, ಇವ್ರು ಮಾಡ್ತಿರೋದು ಇನ್ನೊಂದು. ಶಾಸ್ತ್ರ ಹೇಳೋದಕ್ಕೆ ತಿನ್ನೋದು ಬದನೆಕಾಯಿನಂಗೆ ಆಗಿದೆ, ಅದೆಲ್ಲ ಆಗಿದೆ. ದಯವಿಟ್ಟು ಎಲ್ಲ ಲಿಂಗಾಯತ ಸಮಾಜ, ಲಿಂಗಾಯತ ಸಮಾಜದಲ್ಲಿ ಬರುವಂಥ ಎಲ್ಲರೂ, ಶಿವನನ್ನು ಆರಾಧನೆ ಮಾಡುವಂಥ ಎಲ್ಲರೂ ನಾವು ಒಗ್ಗಟ್ಟಾಗಬೇಕು, ನಾವು ಒಗ್ಗಟ್ಟಾಗಬೇಕು. ನಾವು ವೈಷ್ಣವರು ಅಂತಂದೇಳಿ, ಶಾಕ್ತರು ಅಂತಂದೇಳಿ, ಗಾಣಪತ್ಯರು ಅಂತಂದೇಳಿ, ವೀರಶೈವರು ಅಂತಂದೇಳಿ ಒಬ್ಬೊಬ್ಬರು ತುಂಡು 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 ಹಾಕಿ ಅಂತ ಹೋದರೆ ಭರತ ಖಂಡ ಉಳಿಯುವುದಿಲ್ಲ. ಭರತ ಖಂಡ ಉಳಿಯೋದು ದುರ್ಲಭ ಆಗುತ್ತೆ. ಯಾಕಂದರೆ ಆಕ್ರಾಂತರ ನಮ್ಮನ್ನು ನೋಡ್ತಾ ಇದ್ದಾರೆ ಈಗ. ತುಂಬ ತುಂಬ ಹುಷಾರಾಗಿರ್ಬೇಕಾಗತ್ತೆ. ಯಾರ್ಯಾರು ನಮ್ಮ ಅಣ್ಣ ತಮ್ಮಂದರು ನಮ್ಮನ್ನೆಲ್ಲ ಬಿಟ್ಟು ಬೇರೆ ಧರ್ಮಕ್ಕೆ ಅವರೆಲ್ಲ ಮತಾಂತರ ಇದ್ದಾರೆ, ಅವ್ರನ್ನ ಒಲೆ ಓಲೈಕೆ ಮಾಡಿಕೊಂಡು ಕರೆದುಕೊಂಡು ಬರುವಂಥ ಪ್ರಯತ್ನ ಆಗಬೇಕು. ನಾವೆಲ್ಲ ಒಂದಾಗಬೇಕು, ಮತ್ತು ನವ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಜಾತಿ ರಹಿತ, ವರ್ಗರಹಿತ, ಮೇಲು ಕೀಳು ರಹಿತ, ಲಿಂಗ ಭೇದ ರಹಿತ ಸಮಾಜ ಮರು ನಿರ್ಮಾಣ ಮಾಡಬೇಕಾಗಿದೆ. ಇಂಥ ಒಂದು ಕಾರ್ಯದಲ್ಲಿ ಶಿವಶರಣರು, ನೀವೆಲ್ಲ ಶರಣರು, ಶಿವನನ್ನು ಆರಾಧನೆ ಮಾಡುವಂಥ, ಶಿವನನ್ನು ಪೂಜೆ ಮಾಡುವಂಥ, ಬಸವನನ್ನು ಪೂಜೆ ಮಾಡುವಂಥ, ಲಿಂಗವನ್ನು ಪೂಜೆ ಮಾಡುವಂಥ, ಸ್ಥಾವರ ಲಿಂಗವನ್ನು ಪೂಜೆ ಮಾಡುವಂಥ ನೀವೆಲ್ಲ ಶಿವಶರಣರಿದ್ದೀರಿ, ನೀವೆಲ್ಲ ತಿಳಿದವರಿದ್ದೀರಿ. ತಿಳಿದವರಾಗಿ ತಪ್ಪು ಮಾಡೋಕ್ಕೆ ಹೋಗಬೇಡಿ, ಎಲ್ಲರನ್ನೂ ಒಟ್ಟಿಗೆ ಹಾಕೊಳ್ಳಿ. ಯಾಕಂದರೆ ಇಲ್ಲಿ ವಿಚಾರ ಭೇದ ಇರ್ಬೋದು, ವಿಚಾರಗಳು ಭೇದ ಇರ್ಬೋದು, ನಮ್ಮ ವಿಚಾರಕ್ಕೂ ಅವರ ವಿಚಾರಕ್ಕೂ ಇವರು ವಿಚಾರ ಭೇದ ಇರ್ಬೋದು, ಆದರೆ ಇಲ್ಲಿ ಮನಭೇದ ಇಲ್ಲ. ನಾವು ಕೊನೆಗೆ ಎಲ್ಲರೂ ಅಲ್ಲಿಗೆ ಬಂದು ಸೇರ್ತೀವಿ, ಕೊನೆಗೆ ಬಂದು ಎಲ್ಲರೂ ಅಲ್ಲಿಗೆ ಬಂದು ಸೇರ್ತೀವಿ. ಈಗ ಕೆಲವೊಂದು ವಚನಗಳಲ್ಲಿ ಪ್ರಾರಂಭದಲ್ಲಿ ಸಾಧನೆಯಲ್ಲಿ ಇರುವಂಥವರಿಗೆ ಅವರ ಸಾಧನೆಯಲ್ಲಿ ದೃಢ ಆಗುವುದಕ್ಕೆ ಕೆಲವೊಂದು ವಚನಗಳು ಇದ್ದಾವೆ. ಕೆಲವೊಂದು ವಚನಗಳು ವೇದ ವಿರುದ್ಧವಾಗಿ ಹೇಳುವಂಥ ಕೆಲವು ವಚನಗಳನ್ನು ನಾವು ಕಾಣ್ತೀವಿ. ಯಾಕಂದರೆ ಇಷ್ಟಲಿಂಗದಲ್ಲಿ ನಿಷ್ಠೆ ಬಲಿಯಬೇಕಾದ್ರೆ ಕೆಲವೊಂದು ಮಾತುಗಳನ್ನು ಹೇಳಬೇಕಾಗುತ್ತೆ. ಹಾಗಂತ ಇದು ವೈ ವೈದಿಕದ ವಿರುದ್ಧ ಇದೆ ಅಂತಂದು ನಾವು ಅರ್ಥ ಮಾಡ್ಕೋಬಾರ್ದು. ಯಾಕೆಂದರೆ ಮಹೇಶ ಸ್ಥಳ, ಭಕ್ತ ಸ್ಥಳ, ಹೀಗೆ ಒಂದೊಂದು ಸ್ಥಳಗಳಿದ್ದಾವೆ. ಆ ಸ್ಥಳದಲ್ಲಿ ಏರಿದಾಗ, ಮನುಷ್ಯ ಏರಿದಾಗ ಅವರ ಕಲ್ಪನೆಗಳು, ವಿಚಾರಧಾರೆಗಳು ಬದಲಾಗ್ತಾ ಹೋಗ್ತವೆ. ಅದಕ್ಕೆ ನಾವು ವಚನ ಸಾಹಿತ್ಯವನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಮೊದಲು ನಾವು ನಮ್ಮ ಕುಂಡಲಿನಿ ಆಕ್ಟಿವೇಶನ್ ಮಾಡ್ಕೊಂಡು, ಸಪ್ತಚಕ್ರ ಜಾಗೃತಿ ಮಾಡ್ಕೊಂಡು ನಿರ್ವಿಕಲ್ಪ ಸ್ಥಿತಿಗೆ ಏರಿದಾಗ ನಿಮಗೆ ವಚನ ಸಾಹಿತ್ಯನೂ ಅರ್ಥ ಆಗುತ್ತೆ. ಎರಡನೇದು ವೇದಗಳು ಅರ್ಥ ಆಗ್ತವೆ, ಉಪನಿಷತ್ತುಗಳು ಅರ್ಥ ಆಗ್ತವೆ, ಆಮೇಲೆ ಭಗವದ್ಗೀತೆನೂ ಅರ್ಥ ಆಗುತ್ತೆ. ಅವಾಗ ನಿಮ್ಗೆ ಅನಿಸುತ್ತೆ, ಹೌದು ನಮ್ಮ ಶರಣರು ಹೇಳಿರುವಂಥದ್ದು, ಆಮೇಲೆ ಈ ಉಪನಿಷತ್ತುಗಳಿದ್ದು ಎಲ್ಲ ಒಂದೇ ಇದೆ ಅಂತ ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲಿಯವರೆಗೆ ನೀವು ಕೆಳಗಡೆನೇ ಇರ್ತೀರೋ, ಈ ಮೂರೇ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಈ ಮೂರಲ್ಲೇ ಎಲ್ಲಿವರೆಗೆ ಓಡಾಡ್ತಾ ಇರ್ತೀರೋ ಅಲ್ಲಿವರೆಗೆ ಇದೆಲ್ಲ ಹೊಡೆದಾಟ ಇದ್ದೇ ಇರುತ್ತೆ. ಯಾವಾಗ ನಿರ್ವಿಕಲ್ಪ ಸ್ಥಿತಿಯನ್ನು ತಲುಪ್ತಿರೋ ಆವಾಗ ಈ ಭೇದ ಅಂಬೋದು ಇರೋದಿಲ್ಲ, ಯಾವುದು ನಿಮಗೆ ಭೇದವಾಗಿ ಕಾಣೋದಿಲ್ಲ. ವಚನಗಳಲ್ಲೂ ಭೇದ ಕಾಣೋದಿಲ್ಲ, ಉಪನಿಷತ್ತಿನಲ್ಲೂ ಭೇದ ಕಾಣೋದಿಲ್ಲ, ಆಮೇಲೆ ವಿಚಾರಧಾರೆಯಲ್ಲಿ ಕೂಡ ನಿಮಗೆ ಭೇದ ಕಾಣೋದಿಲ್ಲ. ಈ ಒಂದು ಮನಸ್ಥಿತಿ ಬರುತ್ತೆ. ಆ ಒಂದು ಆ ಒಂದು ಸ್ಥಿತಿಗೆ ಏರಿದಾಗ ಆ ಒಂದು ವಸ್ತುಸ್ಥಿತಿ ಅರ್ಥ ಆಗುತ್ತೆ. ಯಾಕಂದರೆ ಬಸವಾದಿ ಪ್ರಮಥರು ಈ ಶರಣಗಣಗಳು ಆ ವಚನಗಳನ್ನು ಬರೆದಾಗ ಅವರ ಮನಸ್ಥಿತಿ ಎಲ್ಲಿತ್ತು? ಅವರ ಮನಸ್ಥಿತಿಗೆ ಆ ಮಟ್ಟಕ್ಕೆ ನೀವು ಏರಿದಾಗ ಮಾತ್ರ ಆ ವಚನ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ಅರ್ಥ ಆಗೋದಿಲ್ಲ. ಯಾವುದೇ ಒಂದು ವಚನ ಒಂದು ಬರೆದಿದ್ದಾರೆ ಅಂದರೆ ಅದು ನಿಮ್ಗೆ ಅರ್ಥ ಆಗಬೇಕು, ಅದರ ಒಳಮರ್ಮ ಅರ್ಥ ಆಗಬೇಕಂದ್ರೆ ನೀವು ಅವರ ಹಂತವನ್ನು ತಲುಪಬೇಕು, ನೀವು ಶಿವಶರಣರಾಗಬೇಕು. ಈಗ ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಬಂದು ಹೋದ ಬಸವಣ್ಣನ ಥರ ನೀವು ಯಾರನ್ನ ಆಗಕ್ಕೆ ಪ್ರಯತ್ನ ಮಾಡಿದ್ರ್ಯಾ? ಅಲ್ಲಮ ಪ್ರಭು ಥರ ಆಗೋದಕ್ಕೆ ಯಾರನ್ನ ಪ್ರಯತ್ನ ಮಾಡಿದ್ರ್ಯಾ? ಅಕ್ಕಮಹಾದೇವಿ ಥರ ಆಗೋದಕ್ಕೆ ನೀವು ಯಾರನ್ನ ಪ್ರಯತ್ನ ಮಾಡಿದ್ರ್ಯಾ? ಆ ಥರ ಸಾಧನೆ ಮಾಡಿದ್ರ್ಯಾ? ಯಾರೂ ಮಾಡಲಿಲ್ಲ. ಇಲ್ಲೇ ಒಬ್ರಿಗೊಬ್ರು ಬಡ್ದಾಡ್ಕೊಂತ ಕುಂತ್ಕೊಂಡ್ರಿ. ಮತ್ತು ಇನ್ನು ವಚನಗಳೇನು ಅರ್ಥ ಆಗ್ತವೆ? ದಯವಿಟ್ಟು ಸೂಕ್ಷ್ಮತೆ, ಧರ್ಮ ಅಂಬೋದು ಭಾಳ ಸೂಕ್ಷ್ಮವಾಗಿರುತ್ತೆ. ಇದನ್ನು ಅರ್ಥ ಮಾಡ್ಕೋಬೇಕಾದ್ರೆ ತುಂಬ ಅಂದರೆ ತುಂಬ ಕಷ್ಟ ಇರುತ್ತೆ. ಅದಕ್ಕೆ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಯಾರು ಅರ್ಥ ಮಾಡ್ಕೊಂಡಿದ್ದಾರೋ, ಮಹಾಪುರುಷರಿರ್ತಾರೋ, ಶರಣರಿರ್ತಾರೋ, ಅವರ ಪದಕದಲ್ಲಿ ಪದ ಪದತಲದಲ್ಲಿ ಕುಳಿತುಕೊಂಡು ವಿನಯರಾಗಿ, ಅಹಂಕಾರದಿಂದಲ್ಲ, ವಿನಯರಾಗಿ ಒಬ್ಬ ವಿದ್ಯಾರ್ಥಿಯಾಗಿ ಕುಳಿತುಕೊಂಡು ಕೇಳೋ ಪ್ರಯತ್ನ ಮಾಡಬೇಕು. ಎದುರುವಾದ ಎದುರುವಾದ ಮಾಡುವಂಥದ್ದು ಈ ರೀತಿಯಾಗಿ ಮಾಡೋಕ್ಕೆ ಹೋಗಬಾರ್ದು. ದಯವಿಟ್ಟು ಈ ಲಿಂಗಾಯತ ಸಮಾಜ ಏನಿದೆ ಇದು ಒಗ್ಗಟ್ಟಾಗಬೇಕು. ನಮ್ಮ ನಾಡು, ನುಡಿ, ನಮ್ಮ ದೇಶ ಉಳಿಬೇಕು, ನಮ್ಮ ಧರ್ಮ ಸಂಸ್ಕೃತಿ ಪರಂಪರೆ ಉಳಿಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಬೇಕು. ಒಗ್ಗಟ್ಟಿನಲ್ಲಿಯೇ ಬಲ ಇದೆ. ಈಗ ಒಂದು ನಾನು ನಿಮಗೆ ಈ ಸಕ್ಕರೆ ಮಾಡ್ತಾರಲ್ವ, ಕಬ್ಬು, ಕಬ್ಬಿನ ಕಟ್ಟಿಗೆನ ಕೊಡ್ತೀನಿ. ಕೊಟ್ಟರೆ ಮುರಿ ಅಂದರೆ ಪಟಕ್ಕನೆ ಮುರಿತಾರೆ. ನಾನು ಒಂದು ಹತ್ತು ಕಬ್ಬಿನ ಕಟ್ಟಿಗೆ ಕೊಡ್ತೀನಿ, ಕಬ್ಬನ್ನು ಕೊಡ್ತೀನಿ, ಪೆ ಪೆಂಡಿ ಕೊಡ್ತೀನಿ, ಕಬ್ಬಿನ ಪೆಂಡಿ. ಮುರಿ ಅಂದರೆ ಮುರಿಯೋಕ್ಕಾಗುತ್ತೆ? ಮುರಿಯೋಕ್ಕಾಗುತ್ತೆ. ಹಂಗೆ ನಮ್ಮೆಲ್ಲ ಒಗ್ಗಟ್ಟಿನಲ್ಲಿ ಬಲ ಇದೆ. ಈಗ ಬಸವಣ್ಣವರು ಹದಿನೆಂಟು ಜಾತಿಗಳನ್ನು, ಹದಿನೆಂಟು ವರ್ಗದವರನ್ನು, ಹದಿನೆಂಟು ಜಾತಿಗಳನ್ನು ಸೇರಿಸಿಕೊಂಡು ಈ ಲಿಂಗಾಯತವನ್ನು, ಈ ಲಿಂಗಾಯತ ಸಮಾಜವನ್ನು ನಿರ್ಮಾಣ ಮಾಡಿದರು. ಮತ್ತು ನೀವು ಕೂಡ ಈ ಕುರುಬರನ್ನು, ಆಮೇಲೆ ನಾಯಕರನ್ನು ಎಲ್ಲರನ್ನೂ ಸೇರಿಸಬೇಕು. ಎಲ್ಲರನ್ನೂ ಸೇರಿಸಿಕೊಂಡು ನಾವೆಲ್ಲ ಒಂದೇ ಎಂಬ, ಈ ಕರ್ನಾಟಕದಲ್ಲಿರುವಂಥ ಎಲ್ಲ ಜಾತಿ ಉಪಜಾತಿಗಳನ್ನು ಸೇರಿಕೊಂಡು ನಾವೆಲ್ಲ ಒಂದೇ ಎಂಬ ಭಾವನೆಯಲ್ಲಿ ನೀವು ಬಂದಾಗ ಆಗ ಮಾತ್ರ ನಾವು ಸಕ್ಸಸ್ಸನ್ನು ಕಾಣೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿಗೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.